ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿ ಜಿಲ್ಲಾ ಶಾಖೆ, chikkaballapura ಜಿಲ್ಲಾ ಶಾಖೆ ನಮ್ಮ ಅಧ್ಯಕ್ಷರಾದಂಥ ಮರಿಯಪ್ಪ ಅವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಸೇರ್ತು. ಆ ಸಭೆಯಲ್ಲಿ ಹಲವಾರು ನಿರ್ಣಯಗಳನ್ನು ತಗೊಂಡಿದ್ವಿ. ಮತ್ತು ಇದೇ ಸಮಯದಲ್ಲಿ ಸರ್ಕಾರಕ್ಕೂ ಕೂಡ ಪ್ರಮುಖವಾದಂಥ ಕೆಲವು ವಿಷಯಗಳನ್ನು ತಮ್ಮ ಮೂಲಕ, ಏಕೆಂದರೆ ಇವತ್ತು ಯಾವುದೇ ಸರ್ಕಾರ ಒಂದು ಏನಾದ್ರು ಒಂದು ಒಳ್ಳೆಯ ಕೆಲಸ ಮಾಡಬೇಕಾದ್ರೂ ಕೂಡ ಅವ್ರಿಗೆ ಪ್ರಜ್ಞೆ ಬರ್ಸುವಂಥದ್ದು, ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು ಇವತ್ತು ಮಾಧ್ಯಮ ರಂಗ ಆಗಿರೋದ್ರಿಂದನೇ ಅಂತಿಮವಾಗಿ ನಾವೆಲ್ಲರೂ ನಿಮ್ಮ ಮೊರೆನೇ ಹೋಗ್ತೀವಿ. ಈ ಹಿನ್ನೆಲೆಯಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿರುವಂಥದ್ದು. ಇಲ್ಲಿ ಮೂಲ ಇವತ್ತು ಚರ್ಚೆ ಆಗಿರುವಂಥದ್ದು, ಇವತ್ತು ರಾಜ್ಯ ಸರ್ಕಾರ ಬಂದು 2.5 ವರ್ಷ ಆಗಿದೆ. 2.5 ವರ್ಷ ಆದಾಗ ಇದೇ ಸರ್ಕಾರ ಚುನಾವಣಾ ಪ್ರಣಾಳಿಕೆಯಲ್ಲೂ ಕೂಡ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ ಅಂತ ಹೇಳಿತ್ತು, NPS ರದ್ದತಿಯನ್ನು ಮಾಡ್ತೀವಿ ಅಂತ ಹೇಳ್ತು, ಬ್ಯಾಕ್ಲಾಗ್ ಹುದ್ದೆಗಳನ್ನು ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ ಅಂತ ಹೇಳ್ತು. ಆದರೆ ಎಲ್ಲೋ ಒಂದು ಕಡೆ 2.5 ವರ್ಷ ಆದರೂ ಕೂಡ ಇನ್ನೂ ಕೂಡ ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದೆ. ಇವತ್ತಿನ ನಮ್ಮ ಮೀಟಿಂಗ್ನಲ್ಲಿ ಇದ್ರ ಬಗ್ಗೆ ತೀವ್ರವಾಗಿ ಚರ್ಚೆಯನ್ನು ಮಾಡಿದ್ದೀವಿ. ನಮ್ಮ ಬೆಂಗಳೂರಿನಲ್ಲಿ ಕೇಂದ್ರ ಸಮಿತಿ ಕೂಡ ತೀವ್ರವಾಗಿ ಚರ್ಚೆಯನ್ನು ಮಾಡಿದೆ. ರಾಜ್ಯ ಸರ್ಕಾರದಲ್ಲಿ 7,70,000ಕ್ಕೂ ಹೆಚ್ಚು ಮಂಜೂರಾತಿ ಹುದ್ದೆಗಳಿದ್ರೂ ಬರೀ 4,70-80,000 ಹುದ್ದೆಗಳಷ್ಟೇ ಭರ್ತಿಯಾಗಿದೆ. ಇನ್ನು ಮೊನ್ನೆ ಮುಖ್ಯಮಂತ್ರಿಗಳೇ ಮಾರ್ಚಿನ ಬಡ್ಜೆಟ್ ಸೆಷನ್ನಲ್ಲಿ ಬೆಂಗಳೂರಿನಲ್ಲಿ 2,80,000 ಹುದ್ದೆಗಳು ಖಾಲಿ ಇದೆ ಅಂತ ಹೇಳಿದ್ರು. ಆದರೂ ಚುನಾವಣಾ ಪ್ರಣಾಳಿಕೆಯಲ್ಲಿ ಪ್ರತಿ ವರ್ಷ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ ಅಂತ ಹೇಳಿದ್ದು ಇನ್ನೂ ಮಾಡಿಲ್ಲ. ಈ ನೆಲೆಯಲ್ಲಿ ಮಾಡಬೇಕು ಅಂತ ಈ ಮೂಲಕ ಒತ್ತಾಯವನ್ನು ಮಾಡ್ತಾನೆ ಸರ್ಕಾರಕ್ಕೂ ಒಂದು ಪ್ರಶಂಸೆಯನ್ನು ಮಾಡ್ತೀವಿ. ಇದೇ ಪತ್ರಿಕಾಗೋಷ್ಠಿಯಲ್ಲಿ 4/8/2024ರಂದು ನಾವು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ವಿ, ಏನು ಸುಪ್ರೀಂ ಕೋರ್ಟು ಒಳ ಮೀಸಲಾತಿಯನ್ನ ಸಂಬಂಧಪಟ್ಟಂತೆ ಆದೇಶ ಮಾಡ್ತು, ಸರ್ಕಾರ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಸಂಬಂಧಪಟ್ಟಂತೆ ಕ್ರಮವನ್ನು ತಗೋಬೇಕು. ಅದೇ ಥರ ಒಳ ಮೀಸಲಾತಿ ಹೆಸರಿನಲ್ಲಿ ತಳ ಸಮುದಾಯದವರು ಒಗ್ಗೂಡುವಿಕೆ ಆಗಬೇಕೇ ಹೊರತು ಒಡೆದಾಡುವಿಕೆ ಆಗಬಾರ್ದು ಅಂತ ಹೇಳಿದ್ವಿ. ಇವತ್ತು ಸರ್ಕಾರ ಏನು ನಾಗಮೋಹನ್ ದಾಸ್ ಆಯೋಗವನ್ನು ನೇಮಕ ಮಾಡಿ ವರದಿಯನ್ನು ತಗೊಳ್ತು. ಮತ್ತೆ ಕೆಲವು ಗೊಂದಲಗಳ ನಡುವೆ ಅಲೆಮಾರಿಗಳಿಗೂ ಕೂಡ ಮೊನ್ನೆ 1% ಕೊಡ್ತೀವಿ ಅಂತ ಹೇಳಿದೆ. ಈ ಒಂದು ಸರ್ಕಾರದ ದಿಟ್ಟ ನಿಲುವಿಗೆ ಸರ್ಕಾರವನ್ನು ಕೂಡ ನಾವು ಪ್ರಶಂಸೆಯನ್ನು ಮಾಡ್ತಾ, ಇವತ್ತೇನಾಗ್ತದೆ, ಇವತ್ತು ಸಂವಿಧಾನದ ಬಗ್ಗೆ ಮಾತಾಡೋದೇ ಆಗಲಿ, ಕೋಮುವಾದದ ಬಗ್ಗೆ ಮಾತಾಡೋದೇ ಆಗಲಿ ಭಾರಿ ಅಟ್ಟಹಾಸ ಆಗ್ಬಿಟ್ಟಿದೆ. ಇವತ್ತೇನಾಗ್ತದೆ, ಯಾವುದೋ ಒಂದು ಬೆದರಿಸುವಂಥದ್ದು, ಪ್ರಾಣ ಭಯವನ್ನು ಉಂಟು ಮಾಡುವಂಥ ಘಟನೆಗಳು ಕೂಡ ಭಾರಿ ನಿರಂತರವಾಗಿ ನಡೀತಿವೆ. ಇವತ್ತೇನಾಗ್ತದೆ, ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ, ಸಂವಿಧಾನಬದ್ಧವಾಗಿರ್ಬೇಕಾದಂಥ ರಾಷ್ಟ್ರದಲ್ಲಿ ಇವತ್ತು ತಮಗೆ ಗೊತ್ತಿದೆ, ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದಂಥ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಗವಾಯಿ ಸಾಹೇಬರಿಗೇನೆ ಶೂನ್ಯಲ್ಲಿ ಹೊಡೆಯುವಂಥದ್ದು ದಿಟ್ಟತನ ಒಂದು ತೋರಿಸ್ತಿದ್ದಾರೆ ಅಂತ ಹೇಳಿದ್ರೆ, ಅಥವಾ ರಾಜ್ಯದಲ್ಲಿ ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳಾಗಿರುವಂಥ ಪ್ರಿಯಾಂಕ ಖರ್ಗೆ ಅವರು ಸಂವಿಧಾನ ಉಳಿವಿಗೆ ಮಾತಾಡ್ತಾರೆ, ಯಾವುದೋ ಒಂದು RSS ಬಗ್ಗೆ ಮಾತಾಡ್ತಾರೆ ಅಂದ್ರೆ ಅವ್ರಿಗೆ ಅವಹೇಳನಕಾರಿ, ಹೇಳಕ್ಕಾಗದೇ ಇರೋಂಥದ್ದು, ಬರೆಯೋಕ್ಕಾಗದೇ ಇರುವಂಥದ್ದು, ಕೇಳಿಸ್ಕೊಳ್ಳೋಕ್ಕಾಗದೇ ಇರುವಂಥ ಭಾಷೆಯಲ್ಲಿ ಈ ಒಂದು ಟೀಕೆಯನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಇದು ನಾಗರಿಕ ಸಮಾಜ ಒಪ್ಪುವಂಥದ್ದಲ್ಲ. ಭಾರತದಲ್ಲಿ ಭಾರತೀಯನ ಬಯಸುವಂಥವ್ರು, ಧರ್ಮಾತೀತವಾದ ಭಾರತವನ್ನು ಬಯಸುವಂಥವ್ರು, ಮತಾಂಧತೆಯ ವಿರುದ್ಧದ ಭಾರತವನ್ನು ಬಯಸುವಂಥವ್ರು ಎಲ್ಲರೂ ಕೂಡ ಧಿಕ್ಕರಿಸ್ತಾರೆ. ನಾವು ಕೂಡ ಅದನ್ನ ಧಿಕ್ಕರಿಸ್ತೇನೆ. ಒಂದು ನಮಗೊಂದು ವಿಚಿತ್ರವಾಗಿ ಕಾಣಿಸ್ತಾ ಇದೆ. ಇವತ್ತು ರಾಜಕೀಯದಲ್ಲಿ, ರಾಜ್ಯದಲ್ಲಿ ರಾಜಕೀಯ ಪರಿಸ್ಥಿತಿ ವಿಚಿತ್ರವಾದ ಸ್ಥಿತಿಲಿದೆ, ಒಂಥರ ಟ್ರಾನ್ಸಿಷನ್ ಇದೆ. ಇವಾಗ 2.5 ವರ್ಷದ ನಂತರ ಮುಖ್ಯಮಂತ್ರಿಗಳ ಬದಲಾವಣೆ ಅಂತ ಹೇಳ್ತಿದ್ದಾರೆ. ಇದು ಸರ್ಕಾರ ಶೋಷಿತರಿಂದ ಶೋಷಿತರಿಗಾಗಿ, ಶೋಷಿತರಿಂದ ಶೋಷಿತರಿಗಾಗಿ ಆಯ್ಕೆಯಾಗಿರೋ ಸರ್ಕಾರ ಅಂತ ಹೇಳ್ತಾರೆ. ನಮಗೆ ಮಾನ್ಯ ಮುಖ್ಯಮಂತ್ರಿಗಳಾದಂತೆ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ದಾರೆ. ಅದ್ರ ಬಗ್ಗೆ ನಮ್ದು ಯಾವುದೇ ರೀತಿ ವಿರುದ್ಧ ಇಲ್ಲ. ಯಾಕೆಂದ್ರೆ ಈ ಸರ್ಕಾರದಲ್ಲಿ ನೋವನ್ನ ಕಂಡಿರುವಂತ, ನೋವನ್ನ ಉಂಡಿರುವಂತ ಒಂದು ದೂರದೃಷ್ಟಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರು. ಅವ್ರಿಗೆ ನಾವು ಅಭಿನಂದಿಸ್ತಾನೆ. ಕಾಂಗ್ರೆಸ್ ಹೈಕಮಾಂಡ್ಗೆ ನಾವು ಕೂಡ ಸಾಮಾಜಿಕ ನಾಗರಿಕರಾಗಿ, ಯಾಕೆ ನೌಕರಾಗಿರೋದು 60 ವರ್ಷದವರೆಗೂ ಅಷ್ಟೇ, ನೌಕರಾದ್ಮೇಲೆ ನಾಗರಿಕರಾಗ್ತೀವಿ. ನಾವು ನಿವೃತ್ತ ನೌಕರೆಲ್ಲ ನಾವಿದ್ದೀವಿ, ಹಾಲಿ ನೌಕರರು ಕೂಡ ಇದ್ದಾರೆ. ಎಲ್ಲರ ಪರವಾಗಿ ಕಾಂಗ್ರೆಸ್ ಹೈಕಮಾಂಡಲ್ಲಿ ಮನವಿ ಮಾಡ್ತೀವಿ. ಸಿದ್ದರಾಮಯ್ಯ ಸರ್ 5 ವರ್ಷ ಇರೋದ್ರ ಬಗ್ಗೆ ಕರ್ನಾಟಕದ ಅಹಿಂದ ಸಮುದಾಯ ಯಾವುದೇ ರೀತಿಯಲ್ಲೂ ಕೂಡ ಭಿನ್ನತೆಯನ್ನು ಹೊಂದಿಲ್ಲ. ಆದರೆ ಮುಖ್ಯಮಂತ್ರಿಗಳನ್ನೇನಾದ್ರು ಬದಲಾಯಿಸ್ತೀವಿ ಅನ್ನೋದೇನಾದ್ರು ನಿಜವೇ ಆಗಿದ್ದಲ್ಲಿ, ಬದಲಾಯಿಸುವ ಪ್ರಕ್ರಿಯೆಗೆ ಜೀವ ಕೊಟ್ಟಿದ್ದೇ ಆದಲ್ಲಿ ರಾಜ್ಯದಲ್ಲಿ ಒಬ್ಬ ದಲಿತರಿಗೆ ಮುಖ್ಯಮಂತ್ರಿ ಹುದ್ದೆ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ. ಯಾಕೆ ಮಾತು ಹೇಳ್ತೀವಿ ಅಂದ್ರೆ ಸುಮ್ಮನೆ ಆತುರವಾಗೋ ಯಾರೋ ವ್ಯಕ್ತಿ ಪೂಜೆ ಮಾಡ್ಕೊಂಡು ಹೇಳ್ತಾ ಇಲ್ಲ, ನಮ್ದು ವೈಚಾರಿಕವಾಗಿ ಚಿಂತನೆ ಮಾಡಿ ಹೇಳ್ತಾ ಇದ್ದೀವಿ. ಇವತ್ತು ರಾಜ್ಯದ ಈ ಕಾಂಗ್ರೆಸ್ ಸರ್ಕಾರ ಇರುವಂಥದ್ದು ಇವತ್ತು ತಳ ಸಮುದಾಯದಿಂದನೇ. ಅದನ್ನ ನೋಡಿ, 75 ವರ್ಷ ಆಗಿದೆ ಸಂವಿಧಾನ ಬಂದು, 78 ವರ್ಷ ಆಗಿದೆ ಸಂವಿಧಾನ ಬಂದು, ಆದ್ರೂ ಕೂಡ ಇವತ್ತು ರಾಜಕೀಯದಲ್ಲಿ ಸಾಮಾಜಿಕ ನ್ಯಾಯ ಇಲ್ಲ. ರಾಜಕೀಯದಲ್ಲಿ ಇವತ್ತವರೆಗೂ ಸಾಮಾಜಿಕ ನ್ಯಾಯ ಇಲ್ಲ. ಇದನ್ನ ನೀಡಬೇಕಾಗಿರುವಂಥದ್ದು ಹೈಕಮಾಂಡಿನ ಕರ್ತವ್ಯ. ದಲಿತರಲ್ಲೂ ಕೂಡ ಒಳ್ಳೆ ಟ್ಯಾಲೆಂಟ್ ಇದ್ದಾರೆ. ಇಲ್ಲೇ ಅವಿಭಜಿತ ಜಿಲ್ಲೆಯಲ್ಲಿ ಕೆ.ಎಚ್. ಮುನಿಯಪ್ಪ ಸಾಹೇಬರಿದ್ರು, 8 ಸಾರಿ MPಗಳಾಗಿದ್ರು, ಕೇಂದ್ರ ಮಂತ್ರಿಗಳಾಗಿದ್ರು, ರಾಜ್ಯದಲ್ಲೂ ಮಂತ್ರಿಯಾಗಿದ್ದಾರೆ. ಅವ್ರಿಗೆ ಮುಖ್ಯಮಂತ್ರಿ ಅರ್ಹತೆ ಆಗೋದಿಲ್ವಾ? ಸತೀಶ್ ಜಾರಕಿಹೊಳಿ ಅವರು ಇವತ್ತು ವೈಚಾರಿಕತೆಯ ಬೀಜವನ್ನು ಯಾರಾದರೂ ಕರ್ನಾಟಕದಲ್ಲಿ ಬಿತ್ತುತ್ತಾ ಇದ್ರೆ, ಜಾತ್ಯತೀತ ಮನೋಭಾವ ಬಿತ್ತುತ್ತಾ ಇದ್ರೆ, ಬಾಬಾ ಸಾಹೇಬ್ರ ವಿಚಾರದಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು ಸತೀಶ್ ಜಾರಕಿಹೊಳಿ ಅವರು. ಅವ್ರಿಗಿಂತ ಒಬ್ಬ ದೂರದೃಷ್ಟಿ ಬೇಕಾ? ಅಷ್ಟೇ ಯಾಕೆ, ಕರ್ನಾಟಕದಲ್ಲಿ ಒಂದು ಕಾಲದಲ್ಲಿ ಕಾಂಗ್ರೆಸ್ಸೇ ನಿರ್ನಾಮ ಅನ್ನಂಗೆ ಆಗೋಗಿತ್ತು. ಅಂಥ ಟೈಮ್ನಲ್ಲಿ 8 ವರ್ಷಗಳ ಕಾಲ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕಾಂಗ್ರೆಸ್ಗೆ ಇಲ್ಲಿ ಒಂದು ಜೀವನ ತುಂಬಿದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇದ್ದಾರೆ. ಅವ್ರಿಗೆ ಮುಖ್ಯಮಂತ್ರಿ, ಯಾಕೆಂದ್ರೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲ ಅವ್ರದ್ದು. 35 ವರ್ಷದ ರಾಜಕೀಯ ಜೀವನದಲ್ಲಿ ಭ್ರಷ್ಟಾಚಾರದ್ದಾಗ್ಲಿ ಅಥವಾ ಏ ಕಾಂಜಿ ಪಿಂಜಿ ವ್ಯಕ್ತಿಯಪ್ಪ, ತಲೆಯಲ್ಲಿ ಏನೂ ಇಲ್ಲಪ್ಪ, ಯಾರೋ ವ್ಯಕ್ತಿಯಿಂದ ಬಂದು ಅಧಿಕಾರ ಹಿಡ್ಕೊಂಡವರು ಅಂತ ಅಲ್ಲ, ಶುದ್ಧತೆಯನ್ನು ಬಂದ್ಕೊಂಡಿದ್ದಾರೆ. ಆ ಶುದ್ಧತೆಯಿಂದ ಇರುವಂಥ ವ್ಯಕ್ತಿಗಳನ್ನು ಮುಖ್ಯಮಂತ್ರಿಗಳನ್ನ ಮಾಡೋದು ಶ್ರೇಯಸ್ಸು ಅಂತ ಹೇಳ್ತೀವಿ. ಮಾದೇವಪ್ಪ ಸರ್ ಇದ್ದಾರೆ, ಸಂವಿಧಾನದ ಬಗ್ಗೆ ಅಂತಾರಾಷ್ಟ್ರೀಯ ಸಮಾವೇಶವನ್ನೇ ಮಾಡಿ ಜಗತ್ತಿಗೆ ಒಂದು ಹೈಲೈಟ್ ಅನ್ನ ಮಾಡಿದಂಥ ವ್ಯಕ್ತಿಗಳು.
ನಮ್ಮ ಮನವಿ ಏನು ಅಂದರೆ, ಹಂಗನ್ಬಿಟ್ಟು ದಲಿತರು ಮುಖ್ಯಮಂತ್ರಿ ಆದೇಟ್ಗೆನೆ ರಾಜ್ಯದಲ್ಲಿರುವ 1.5 ಕೋಟಿ ದಲಿತರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಗ್ಬಿಡ್ತಾರೆ ಅಂದರೆ ಆಗಲ್ಲ ಅದು. ಯಾಕೆಂದರೆ ಯಾವುದೇ ಕಾಲದಲ್ಲೂ ರಾಮಕೃಷ್ಣ ಹೆಗ್ಡೆಯವರು CM ಆದಾಗೇನು ಇಡೀ ರಾಜ್ಯದ ಬ್ರಾಹ್ಮಣರೆಲ್ಲ ಉದ್ಧಾರ ಆಗಿಲ್ಲ, ರಾಜ್ಯದ ಪಾಪ ಒಕ್ಕಲಿಗರೆಲ್ಲ ಏನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಏನು ಉದ್ಧಾರ ಆಗಿಲ್ಲ. ಇವತ್ತು ನಮಗೊಂದು ಆಶಯ ಇರುತ್ತೆ, ಆಸೆ ಇರುತ್ತೆ. ನಮ್ಮ ತಳ ಸಮುದಾಯದವರು ಅವತ್ತಿಂದನೂ ಕೂಡ ಬೆಂಬಲಿಸ್ಕೊ ಬಂದಿದ್ದೀವಿ. ಇವರು ಸರ್ಕಾರದವರು, ಪಕ್ಷದವರು, ಮುಖ್ಯವಾಗಿ ಪಕ್ಷದ ಹೈಕಮಾಂಡ್ ಒಂದು ವಾಸ್ತವಿಕ ಪರಿಸ್ಥಿತಿಯನ್ನು ಯೋಚನೆ ಮಾಡಿ ಇವರ ಮುಖ್ಯಮಂತ್ರಿಗಳು ಮಾಡೋದ್ರಿಂದ ಏನು ಲಾಭ ಆಗುತ್ತೆ, ಮಾಡದೇ ಇದ್ರೆ ಏನಾಗುತ್ತೆ ಅಂತ ಒಂದು ಅವಲೋಕನವನ್ನು ಮಾಡಿ ಮುಖ್ಯಮಂತ್ರಿಯನ್ನೇನಾದ್ರು ಬದಲಿಸಿದ್ದಲ್ಲಿ, ಸಬ್ಜೆಕ್ಟ್ ಟು ಕಂಡೀಷನ್ ಅದು, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು 5 ವರ್ಷ ಇರಬೇಕು ಅನ್ನೋದ್ರ ಬಗ್ಗೆ ನಮ್ಗೆ ಯಾರೇ ಪ್ರಜ್ಞಾವಂತರಿಗೂ ಕೂಡ ಒಂದು ಭಿನ್ನತೆ ಇಲ್ಲ. ಅವರನ್ನೇನಾದ್ರೂ ಬದಲಾಯಿಸ್ತೀವಿ ಅಂದ್ರೆ ನಮಗೊಂದು ಕನಸಿದೆ, ಸಮಸ್ತ ಶೋಷಿತ ಸಮುದಾಯಕ್ಕೆ ಕನಸಿದೆ, ದಲಿತರಿಗೆ ಒಬ್ಬರು CM ಅನ್ನ ಕೊಡಬೇಕು ಅಂತೇಳಿ ನಾನು ಹೇಳಿದೆ. ದಲಿತರು ನೋಡಿ ಕೈ ಬಾಯಿ ಕಚ್ಚೆ ಶುದ್ಧವಾಗಿರುವಂಥವ್ರು, ಪ್ರಜ್ಞಾವಂತಿಕೆನೇ ಇಟ್ಕೊಂಡ್ರು ಅಂಥವ್ರು, ಅನುಭವವನ್ನೇ ಇಟ್ಕೊಂಡ್ರು ಅಂಥವ್ರು, ಮತ್ತೆ ತಳೆ ಸಮುದಾಯದ ಧ್ವನಿಗಳಾಗಿರುವಂಥವ್ರು ಹಲವಾರು ಜನ ಇದ್ದಾರೆ. ಅವ್ರನ್ನ CM ಮಾಡಬೇಕು ಅಂತೇಳಿ ವಿನಂತಿಯನ್ನು ಈ ಪತ್ರಿಕಾಗೋಷ್ಠಿ ಮೂಲಕ ಮಾಡ್ತೀವಿ. ಪ್ರಮುಖವಾಗಿ ನೌಕರರಲ್ಲಿ ಇವತ್ತು ಆತಂಕ ಇದೆ, NPS ರದ್ದಾಗುತ್ತೆ, ರದ್ದಾಗುತ್ತೆ, ರದ್ದಾಗುತ್ತೆ ಅಂದರು. ಕೇಂದ್ರ ಸರ್ಕಾರ UPS ಅಂತ ತಂದರು. UPS NPS ನೌಕರಿಗೆ ಅಸ್ಥಿರತೆ. ಇವತ್ತು ಕೂಡ ನೀವೇನಾದರೂ ಕಚೇರಿಲಿ ನೋಡಿ, NPSಗೆ ಡಿಡಕ್ಷನ್ ಆದ ಅಮೌಂಟು ಯಾವ ಅಕೌಂಟ್ಗೆ ಹೋಗಿ ಬೀಳ್ತದೆ ಅಂದರೆ ಯಾರಿಗೂ ಇನ್ನೂ ಕನ್ಫ್ಯೂಷನ್ನು. ಸ್ಟೇಟ್ ಅಕೌಂಟ್ಸ್ ಅವರು ಹೇಳೋಕ್ಕಾಗ್ತಾ ಇಲ್ಲ, ಅದು AGನವರು ಹೇಳೋಕ್ಕಾಗ್ತಾ ಇಲ್ಲ. ಅದು ಪಾಪ ಡೆತ್ ಏನೋ ಆಗ್ಬಿಟ್ಟೆ ಒಂದು ನೌಕರ ಆ ಕ್ಲೈಮ್ನ ಪಡ್ಕೋಬೇಕಾದ್ರೆ ಬದುಕಿರೋರು ಸತ್ತು ಹೋಗ್ಬೇಕು. ಇಂಥ ಒಂದು ಅವಾಂತರ ಆಗ್ತಾ ಇದೆ. ಈ ನೆಲೆಯಲ್ಲಿ OPS ಬರಬೇಕು. ಜೊತೆಗೆ ಬ್ಯಾಕ್ಲಾಗ್ ಹುದ್ದೆಗಳು ರಾಜ್ಯದಲ್ಲಿ ಸಾವಿರಾರು ಇಲಾಖೆಗಳಲ್ಲಿ, ನಮ್ಮ ಇಲಾಖೆಗಳಲ್ಲಿರುವಂಥ ಸವರ್ಣೀಯ ಅಧಿಕಾರಿಗಳು ಅಂದ್ರೆ ಜಾತಿ ಮನಸ್ಸಿನ ಕೆಲವು ಅಧಿಕಾರಿಗಳು ಎಲ್ಲೋ ಗೊಂದಲ ಉಂಟು ಮಾಡ್ತವ್ರೆ ಏನೋ ಗೊತ್ತಿಲ್ಲ. ಬ್ಯಾಕ್ಲಾಗ್ ಹುದ್ದೆ ಭರ್ತಿಗಾಗಿ ಸರ್ಕಾರ ಒಂದು ಉಪಸಮಿತಿನೂ ಮಾಡಿದೆ. ಉಪಸಮಿತಿ ನಿರೀಕ್ಷಿತ ಮಟ್ಟದಲ್ಲಿ ವೇಗವಾಗಿ ಹೋಗ್ತಿಲ್ಲ ಅನ್ನೋದು ನಮ್ಮ ಆತಂಕ. ಈ ಕೂಡಲೇ ಬ್ಯಾಕ್ಲಾಗ್ ಹುದ್ದೆಗಳನ್ನು ಮಾಡಬೇಕು ಅಂತ ಹೇಳ್ತಾನೆ. ಇವತ್ತೇನಾಗಿದೆ, ಒಳ ಮೀಸಲಾತಿ ಇಂದಾಗಿ ಸರ್ಕಾರದ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ, ಯಾವುದರಲ್ಲಿ ಸರ್ಕಾರಿ ಉದ್ಯೋಗದಲ್ಲಿ ಮಾತ್ರ ಮೀಸಲಾತಿ. ಆದರೆ ನಮ್ಮ ಡಿಮ್ಯಾಂಡು ಸರ್ಕಾರಿ ಸೇವಾ ವಲಯದಲ್ಲಿ ಉದ್ಯೋಗ ಇರೋದೇ 0.9 0.8% ಅಷ್ಟೇನೆ, 1% ಇಲ್ಲ. ಹಾಗಾದ್ರೆ ಇನ್ನು 99% ಉದ್ಯೋಗ ಎಲ್ಲಿ ಕೇಂದ್ರೀಕೃತ ಆಗಿವೆ, ಸೆಂಟ್ರಲೈಸ್ ಆಗಿದೆ ಅಂದರೆ ಖಾಸಗಿ ಕ್ಷೇತ್ರದಲ್ಲಾಗಿದೆ. ಖಾಸಗಿ ಕ್ಷೇತ್ರದ ಎಲ್ಲ ಉದ್ದಿಮೆಗಳು, ಖಾಸಗಿ ಕ್ಷೇತ್ರದ ಎಲ್ಲ ಶಿಕ್ಷಣ ಸಂಸ್ಥೆಗಳು ಸರ್ಕಾರದ ಸಹಾಯದಿಂದಲೇ ಇರ್ತವೆ. ಕಡಿಮೆ ಬೆಲೆಯಲ್ಲಿ ಭೂಮಿ ಪಡ್ಕೊಳ್ತೇವೆ, ಕಡಿಮೆ ಬೆಲೆ ವಿದ್ಯುತ್ ಪಡ್ಕೊಳ್ತೇವೆ, ಅನುದಾನ ಪಡ್ಕೊಳ್ತೇವೆ. ಖಾಸಗಿ ಸಂಸ್ಥೆಗಳಲ್ಲಿ ಯಾಕೆ ಮೀಸಲಾತಿ ಕೊಡಬಾರ್ದು? ನಮಗೆ ಖಾಸಗಿ ಸಂಸ್ಥೆಗಳಲ್ಲೂ ಕೂಡ ಶಿಕ್ಷಣದಲ್ಲಿ ಮತ್ತು ಖಾಸಗಿ ಇದರ ಸಂಸ್ಥೆಗಳಲ್ಲಿ ಉದ್ಯೋಗದಲ್ಲೂ ಮೀಸಲಾತಿಯನ್ನು ಕೊಡಬೇಕು. ಈ ಬಗ್ಗೆ ಕೂಡ ಸರ್ಕಾರ ಈ ವೈಜ್ಞಾನಿಕವಾಗಿರುವಂಥ, ವೈಚಾರಿಕವಾಗಿರುವಂಥ ಈ ವಿಷಯವನ್ನು ಅವಲೋಕಿಸಬೇಕು ಅಂತೇಳಿ ತಮ್ಮಗಳ ಮೂಲಕ ಮನವಿಯನ್ನು ಮಾಡಿಕೊಳ್ತಿದ್ದೀವಿ. ಅದೇ ಥರ ನಮ್ಮಲ್ಲಿ ನಾಡಿನ ಎಲ್ಲ ಜನರಲ್ಲೂ ಮನವಿ. ಇವತ್ತೇನಾಗ್ತದೆ, ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮದ ನಡುವೆ ತಂದಿಕ್ಕುವಂಥ ಜನ ಜಾಸ್ತಿ ಆಗ್ತವ್ರೆ. ಇವತ್ತು ಭಾರತ ಭಾರತೀಯರ ಭಾರತ ಇದು. ಯಾವುದೋ ಧರ್ಮದ ಜಾತಿಯ ಭಾರತ ಇನ್ನೊಂದರ ಭಾರತ ಆಗೋದು ಯಾರಿಗೂ ಇಷ್ಟ ಇಲ್ಲ. ಭಾರತ ಭಾರತೀಯರ ಭಾರತ ಉಳಿಬೇಕು ಅಂದರೆ ಸಂವಿಧಾನ ಉಳಿಲೇಬೇಕಾಗಿದೆ. ಯಾಕೆ ಹಿಂದೂಗಳಿಗೆ ಭಗವದ್ಗೀತೆ ಇದೆ, ಮುಸಲ್ಮಾನರಿಗೆ ಕುರಾನ್ ಇದೆ, ಕ್ರಿಶ್ಚಿಯನ್ರಿಗೆ ಬೈಬಲ್ ಇದೆ, ಆದ್ರೆ ಭಾರತೀಯರಿಗೆ ಯಾರಿಗಿದೆ? ಸಂವಿಧಾನ ಇದೆ. ವಿವಿಧ ಭಾಷೆಗಳ, ಧರ್ಮಗಳ, ಈ ಜಾತಿಗಳಿಂದ ತುಂಬಿರುವಂಥ ಈ ದೇಶದಲ್ಲಿ ಇವತ್ತು ಐಕ್ಯತೆ ಇದೆ ಅಂದರೆ ಸಂವಿಧಾನ. ಸಂವಿಧಾನಕ್ಕೆ ಕಂಟಕವನ್ನು ಉಂಟು ಮಾಡುವಂಥ ಶಕ್ತಿಗಳ ವಿರುದ್ಧ ಕೂಡ ಜಾಗೃತಿ ಆಗಬೇಕಾದಂಥ ಅತ್ಯಗತ್ಯ ಇದ್ದಿದೆ ಅಂತೇಳಿ ನಮ್ಮ ಎಸ್ಸಿ ಎಸ್ಟಿ ನೌಕರ ಸಮನ್ವಯ ಸಮಿತಿ ಮತ್ತು ಸಂಗಾತಿ ಮಾರುತಿ ಮಾನ್ಪಡೆ ಸಾಮಾಜಿಕ ಪ್ರತಿಷ್ಠಾನದ ಮೂಲಕನೂ ಕೂಡ ತೀವ್ರವಾಗಿ ಒತ್ತಡವನ್ನು ತಮ್ಮ ಮೂಲಕ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಈ ಮಾಹಿತಿಗಳು ರಾಜ್ಯವ್ಯಾಪಿಯಾಗಿ ಆಗಲಿ, ಮತ್ತು ಸರ್ಕಾರಕ್ಕೂ ಕೂಡ ಒಂದು ಅವಲೋಕನ ಆಗಲಿ, ಮತ್ತು ಸರ್ಕಾರದ ಮಾರ್ಗದರ್ಶನ ಮಾಡುವಂಥ ಹೈಕಮಾಂಡ್ಗೂ ಕೂಡ ಒಂದು ಸಂದೇಶ ಹೋಗಲಿ ಅಂತ ಹೇಳಿ ಈ ಮೂಲಕ ಪತ್ರಿಕೆ.